ನಮ್ಮ ಪ್ರತಾಪ್ ಒಳ್ಳೆ ಕೆಲಸಗಳು ಮಾಡಿದ್ರು ಸಹ ಜನಗಳು ಮಾತಾಡೋದು ಕೆಲವರು ಹೇಟರ್ಸ್ ಅಂದ್ರೆ ಇರ್ತಾರಲ್ಲ, ಅವ್ರು ಮಾತಾಡೋದಂತೂ ಏನೂ ಕಮ್ಮಿ ಆಗಲ್ಲ. ದಾನ ಧರ್ಮ ಮಾಡಿದ್ದನ್ನು ಕೂಡ ವೀಡಿಯೋ ಮಾಡಿ ತೋರಿಸ್ತಾರೆ ಅಂತ ಹೇಳ್ತಾರಲ್ಲ, ಆದರೆ ದಾನ ಧರ್ಮ ಮಾಡಿದ್ರೆ ಅವ್ರು ವೀಡಿಯೋ ಮಾಡಿ ತೋರಿಸಿಲ್ಲ ಅಂತಂದರೆ ನೀನು ಬಿಗ್ ಬಾಸಿಂದ ಗೆದ್ದರೆ ಬೈಕ್ ಕೊಡ್ತೀನಿ, ದುಡ್ಡು ಕೊಡ್ತೀನಿ ಅಂತ ಹೇಳೋದಲ್ಲಪ್ಪ, ಎಲ್ಲಿಂದ ಕೊಟ್ಟೆ ಅಂತ ಮತ್ತೆ ಜನಗಳು ಪ್ರಶ್ನೆ ಮಾಡೋದಿಲ್ವಾ? ಅದಕ್ಕೆ ಉತ್ತರವಾಗಿ ಪಾಪ ಆ ಕೆಲಸ ಕೂಡ ಮಾಡೋದು ಅದು ಕೂಡ ತಪ್ಪು ಅಂತ ಹೇಳ್ತಾರೆ. ಅಂದರೆ ಇವ್ರಿಗೆ ಇನ್ನೇನು ಹೇಳಿ ಮುಗಿಬೇಕು ಗೊತ್ತಿಲ್ಲ ಸ್ನೇಹಿತರೆ. ಹೌದು, ಕೆಲ ಜನಗಳಂತೂ ಡ್ರೋನ್ ಪ್ರತಾಪ್ ಏನು ಮಾಡೋದು ತಪ್ಪು ಅನ್ನೋ ರೀತಿಯಲ್ಲೇ ಮಾತಾಡ್ತಾರೆ. ಪಾಪ ಅವ್ನು ಏನು ತಪ್ಪು ಮಾಡಿದ್ದು ಇಲ್ಲಿ ಅಂತಂದರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಆ ದುಡ್ಡನ್ನ ಬಡವರಿಗೆ ಸಹಾಯ ಮಾಡ್ತಿದ್ದಾನಲ್ಲ, ಅದು ಮಾಡಬಾರ್ದಿತ್ತು. ಬೈಕನ್ನು ತಂದು ಯಾರೋ ಒಬ್ಬ ಡೆಲಿವರಿ ಬಾಯ್ಗೆ ದಾನ ಮಾಡ್ತಾನೆ, ಅದು ಮಾಡಬಾರ್ದಿತ್ತು. ತಂದು ಎಲ್ಲರಿಗೂ ಸೇರಿಸ್ಕೊಂಡು ಬಿಗ್ ಬಾಸ್ ಟೀಮ್ನವ್ರಿಗೆ ಓದಿದ್ರಲ್ಲ ಒಳಗಡೆ ಅವರೆಲ್ಲ ಮಾಡಿದ್ರಲ್ಲ, ಪಾಪ ಪಾಪಗೆಡ್ಡು ಪಾಳ್ಯ ಅಂತ, ಅದು ಪಾಪರೆಡ್ಡಿ ಪಾಳ್ಯ ಕುಡ್ದು ತಿಂದು ಒಂದು ಬಿ ಎಮ್ ಡಬ್ಲ್ಯೂ ಕಾರು, ಒಂದು ಕಿಯಾ ಕಾರು ಆ ಥರ ಏನಾದರೂ ತಗೊಂಡು ಶೋಕಿ ಮಾಡಿದರೆ ಡ್ರೋನ್ ಪ್ರತಾಪ್ ಒಳ್ಳೆಯವನಾಗಿರೋನು ಏನೋ. ಪಾಪ ಅದೇನೋ ಮಾಡಿದ್ರೆ ಎಲ್ಲ ದಾನ ಧರ್ಮ ಅಂತ ಮಾಡ್ತಿದ್ದಾನಲ್ಲ, ಅದು ಕೆಲವು ಕೆಟ್ಟ ಮನಸ್ಸುಗಳಿಗೆ ಪಾಪ ಅದು ತುಂಬಾ ಕೆಟ್ಟದಾಗಿ ಕಾಣ್ತಾ ಇದೆ ಅನ್ನೋದೇ ಇಲ್ಲಿ ಬೇಸರದ ಸಂಗತಿ.